ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ನಿಮಗೆಲ್ಲ ನಾನು ಬೇರೆ ಬೇರೆ ಮಾಧ್ಯಮದಲ್ಲಿ ಕೂತ್ಕೊಂಡು ಒಂದಷ್ಟು ಗಿಡಮೂಲಿಕೆಗಳ ಬಗ್ಗೆ ಹೇಳ್ತಾ ಇರ್ತೀನಿ. ಗಿಡಮೂಲಿಕೆಗಳು ಬಹಳ ಎನರ್ಜೆಟಿಕ್ ಆಗಿ ವರ್ಕ್ ಆಗುತ್ತೆ. ಯಾಕಂತ ಹೇಳಿದರೆ ಮನುಷ್ಯನಿಗೆ ಯಾವ ಥರ ಜೀವ ಇದೆ, ಆತ್ಮ ಇದೆ, ನಾವು ಯಾವ ಥರ ಬೆಳೀತಾ ಇದ್ದೀವಿ ಅದೇ ಥರ ಗಿಡ ಮರಗಳೆಲ್ಲ ಬೆಳೆದು ದೊಡ್ಡದಾಗಿ ಹಣ್ಣುಗಳನ್ನ ಕೊಡ್ತಾ ಒಂದಷ್ಟು ಒಳ್ಳೆಯ ತಂಪನ್ನು ಕೊಡ್ತಾ ಜನಗಳಿಗೆ ಅನುಕೂಲ ಮಾಡುತ್ತೆ ಪ್ರಕೃತಿ. ಆ ಪ್ರಕೃತಿಯ ಒಂದು ವಿಶೇಷವಾಗಿರ್ತಕ್ಕಂಥ ಅದ್ಭುತ ಶಕ್ತಿ ಇರ್ತಕ್ಕಂಥದ್ದು ಮನುಷ್ಯನ ಸಕಲ ಕಾಯಿಲೆಗಳನ್ನು ಕೂಡ ಅದನ್ನು ಗುಣಪಡಿಸ್ತಕ್ಕಂಥ ಶಕ್ತಿ ಗಿಡಮೂಲಿಕೆಗಳಿಗಿದೆ. ಆದ್ದರಿಂದ ಇವತ್ತು ಈ ಇಂಗ್ಲೀಷ್ ಮೆಡಿಸಿನ್ ಜೊತೆಗೆ ಈ ಗಿಡಮೂಲಿಕೆ ಒಂದು ಏನೋ ಒಂದು ಔಷಧಿ ಇದೆ, ಅದು ಇನ್ನೂ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತಕ್ಕಂಥ ಸಾಬೀತು ನಮ್ಮ ಎಷ್ಟೋ ಜನ ಆಯುರ್ವೇದಿಕ್ ತಜ್ಞರು ಮಾಡ್ತಾರೆ. ಮತ್ತು ಇದರನ್ನ ಹೋಮಿಯೋಪತಿಲಿ ಫಿಫ್ಟಿ ಪರ್ಸೆಂಟ್ ಬಳಸೋರು ಆಯುರ್ವೇದಿಕಲ್ಲಿ ಸಂಪೂರ್ಣವಾಗಿ ಬಳಸಿ ಜನಗಳಿಗೆ, ಎಷ್ಟೋ ಜನಗಳಿಗೆ ಆಯುರ್ವೇದಿಕ್ಕಿಂದ ಬಹಳಷ್ಟು ಅನುಕೂಲಗಳಾಗಿದೆ. ಅದ್ಭುತವಾಗಿರ್ತಕ್ಕಂಥ ಗಿಡಮೂಲಿಕೆಗಳು. ಇದನ್ನು ನಾವು ಏನು ಮಾಡ್ತೀವಿ, ತಾಂತ್ರಿಕ ಕೆಲಸಗಳಿಗೆ ಉಪಯೋಗಿಸ್ತೀವಿ. ಇವತ್ತು ಅಂತಹ ಅದ್ಭುತವಾಗಿರ್ತಕ್ಕಂಥ ಮೂಲಿಕೆ ಪ್ರಪ್ರಥಮ ಬಾರಿಗೆ ನಮ್ಮ ಈ ಒಂದು kannada astro media ಚಾನಲ್ನ ಮುಖಾಂತರ ನಿಮಗೆ ತೋರಿಸ್ತಾ ಇದ್ದೀನಿ. ಬನ್ನಿ ನೋಡೋಣ. ಇದು ವಿಷ್ಣುಮಾಯಾ ಮೂಲಿಕೆ ಅಂತ. ವಿಷ್ಣುಮಾಯ ಮೂಲಿಕೆ ನೋಡಿ, ವಿಷ್ಣುಮಾಯಾ ಮೂಲಿಕೆ ಅಂತ ಹೇಳ್ತಾರೆ ಇದನ್ನು. ಇದೊಂದು ಅದ್ಭುತವಾಗಿರ್ತಕ್ಕಂಥ ಮೂಲಿಕೆ. ಏನು ಕೆಲಸ ಮಾಡುತ್ತೆ ಈ ವಿಷ್ಣುಮಾಯ ಮೂಲಿಕೆಗಳು? ಫಸ್ಟು ನೀವು ಮೂಲಿಕೆಗಳ ಬಗ್ಗೆ ತಿಳ್ಕೋಬೇಕು. ನೋಡಿ, ಇದು ಈ ಥರ ಎಲ್ಲ ಇರುತ್ತೆ ರೂಟ್ಸು ಮರದ ಥರ. ಇದು ಏನು ಕೆಲಸ ಮಾಡುತ್ತೆ ಅನ್ನೋದು ಬಹಳ ಮುಖ್ಯ, ಬಹಳ ಒಂದು ವಿಸ್ಮಯವಾಗಿರ್ತಕ್ಕಂಥ ಒಂದು ವಿಚಾರ. ಯಾವಾಗಲೂ ಕೂಡ ಗಿಡಮೂಲಿಕೆಗಳು ಏನು ಕೆಲಸ ಮಾಡುತ್ತಪ್ಪ ಅಂತ ಹೇಳಿದ್ರೆ, ಏನಾದರೂ ಒಂದು ವಿಶೇಷವಾಗಿರ್ತಕ್ಕಂಥ ಎನರ್ಜಿಗಳಿಗೆ ಒಂದು ಬಂಧನ ಇರ್ಬೋದು, ಅಂದರೆ ಯಾವುದಾದ್ರೂ ಒಂದು ನೆಗೆಟಿವ್ ಎನರ್ಜಿನ ಹಿಡಿಯುವಂಥ ಕೆಲಸ ಇರ್ಬೋದು, ಅಥವಾ ಯಾವುದಾದ್ರೂ ಒಂದು ಆಕರ್ಷಣೆ ವಶೀಕರಣ ಕೆಲಸ ಇರ್ಬೋದು. ತಾಂತ್ರಿಕದಲ್ಲಿ ಹೇಳ್ತೀವಿ ನಾವು ಜಾರಣ, ಮಾರಣ, ಮೋಹನ, ಸ್ತಂಭನ, ಸ್ಥಾಪನ, ಉದ್ವೇಷನ, ಉಚ್ಚಾಟನ ಅಂತ ಹೇಳ್ತೀವಿ. ಅಷ್ಟಾವಿಧ ಪ್ರಯೋಗಗಳು. ಅಂತಹ ಅದ್ಭುತ ಪ್ರಯೋಗಗಳನ್ನ ಮಾಡಬೇಕಾದ್ರೆ ಗಿಡಮೂಲಿಕೆಗಳು ಬಹಳ ಒಂದು ಅನುಕೂಲ, ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಶಕ್ತಿಯನ್ನು ಕೊಡುತ್ತೆ. ಎಷ್ಟೋ ಜನ ಏನು ಮಾಡ್ತಾರೆ, ಬಿಡ್ರಿ ನಿಮ್ಮ ಕೆಲಸ ಮಾಡಿಕೊಡ್ತೀನಿ, ಇನ್ನೊಂದು ವಾರ ಬಿಟ್ಟು ಬನ್ನಿ ಅಂತಾರೆ. ಬಂದ ತಕ್ಷಣ ಏನೋ ಒಂದು ತಾಯ್ತ ಕೊಟ್ಬಿಡೋದು, ಮುಗಿಸೋದು. ಸೊ ಇವೆಲ್ಲ ಏನು ಅಂದರೆ ಒಂಥರ ಫ್ರಾಡ್ ಕೆಲಸ ಇದು. ಇದನ್ನು ಮಾಡಬಾರ್ದು. ಯಾವಾಗಲೂ ಕೂಡ ಯಾವ ಒಂದು ಒಂದು ಇವಾಗ ಒಂದು ಬಾಲಗ್ರಹ, ಒಂದು ಚಿಕ್ಕ ಮಕ್ಕಳಿಗೆ ಏನೋ ಒಂದು ಕ ಕಟ್ಟಬೇಕಪ್ಪ ಒಂದು ತಾಯ್ತ, ಅದಕ್ಕೆ ಯಾವ ಥರ ಗಿಡಮೂಲಿಕೆಗಳು ಹಾಕಿದ್ರೆ ಮಗುಗೆ ಅನುಕೂಲ ಆಗುತ್ತೆ ಅಂತ. ಯಾಕಂದರೆ ನೋಡಿ, ಬಾಲಗ್ರಹ ಒಂದು ಚಿಕ್ಕ ವಿಷಯ ಅಂತ ಹೇಳ್ಬಿಡ್ತಾರೆ. ಬಾಲಗ್ರಹ ಏನಾಗುತ್ತೆ, ಹೇಗೆ ಬಾಲಗ್ರಹ ಅಂತ ಹೇಳ್ತೀವಿ ಅಂದರೆ, ನಮ್ಮ ಒಂದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಚಂದ್ರ ರಾಹು ಅಷ್ಟಮದಲ್ಲಿದ್ದರೆ ಅಥವಾ ಚಂದ್ರ ರಾಹು ಲಗ್ನ ಲಗ್ನದಲ್ಲಿದ್ದರೆ ಅಥವಾ ಪಂಚಮದಲ್ಲಿದ್ದರೆ ಅಷ್ಟಮದಲ್ಲಿದ್ದರೆ ಈ ಥರ ಎಲ್ಲ ವೆರಿಫೈ ಮಾಡಿ ಬಾಲಗ್ರಹದ ಒಂದು ವಿಶೇಷ ಒಂದು ಶಕ್ತಿಯಿಂದ ಈ ಮಗುಗೆ ಇಂತಿಂಥ ತೊಂದರೆಗಳಾಗತ್ತೆ. ಅದರಲ್ಲಿ ಕೆಲವು ದೇವತೆಗಳ ಹೆಸರನ್ನು ಹೇಳ್ತಾರೆ. ಪೂತನ, ಶಾಕಿನಿ, ಡಾಕಿನಿ ಇಂಥ ಕೆಲವೆಲ್ಲ ಈ ಪ್ರೇತ ಶಕ್ತಿಗಳಿವೆಲ್ಲ. ಇದು ಬಾಲಗ್ರಹ ಆಗಿ ಮಗು ಎಷ್ಟೋ ಸಮಯದಲ್ಲಿ ಸಾಯುವಂಥ ಚಾನ್ಸಸ್ಸು ಇದೆ. ಅಂತಹ ಒಂದು ವಿಷಯದಲ್ಲಿ ಈ ಒಂದು ಗಿಡಮೂಲಿಕೆಗಳೇನಾಗುತ್ತೆ, ಅದನ್ನು ಆ ನೆಗೆಟಿವನ್ನ ತಡೆದು ಮಗುಗೆ ಒಳ್ಳೆಯ ಒಂದು ಅನುಕೂಲವನ್ನು ಮಾಡಿಕೊಡುತ್ತೆ. ಝೀರೋಯಿಂದ ಕೋಟಿ ತನಕ ಇರುವಂತಹ ಎಲ್ಲ ಸಮಸ್ಯೆಗಳನ್ನು ನಿವಾರಣೆ ಮಾಡುವಂಥ ಅದ್ಭುತ ಮೂಲಿಕೆಗಳು. ಎಲ್ಲ ಮೂಲಿಕೆಗಳನ್ನು ನಿಮ್ಗೆ ನಾನು ಪರಿಚಯ ಮಾಡಿಕೊಡ್ತೀನಿ. ಫಸ್ಟು ಈ ನಮ್ಮ ಒಂದು ಅದ್ಭುತವಾಗಿರ್ತಕ್ಕಂಥ ಮೂಲಿಕೆ. ಮೂಲಿಕೆ ಯಾವಾಗಲೂ ಕೂಡ ಈ ಗಿಡಮೂಲಿಕೆ ತಂದು ಏನೋ ಒಂದು ತಾಯ್ತದಲ್ಲಿ ಹಾಕ್ಕೊಡೋದು ಅವೆಲ್ಲ ವರ್ಕ್ ಆಗಲ್ಲ. ಯಾವಾಗಲೂ ಕೂಡ ಇದಕ್ಕೆ ಒಂದು ಪ್ರೊಸೀಜರ್ ಇದೆ. ಯಾವಾಗಲೂ ಕೂಡ ನೀವು ಯಾವುದೇ ಗಿಡಮೂಲಿಕೆಯನ್ನು ತಂದರೂ ಕೂಡ ಅದಕ್ಕೆ ಶುದ್ಧೀಕರಣವನ್ನು ಮಾಡಬೇಕು. ಶುದ್ಧೀಕರಣವನ್ನು ಮಾಡಿ ಅದಕ್ಕೆ ಜೀವವನ್ನು ಕೊಡಬೇಕು. ಮಂತ್ರದಿಂದ ಮಂತ್ರ ಜಪವನ್ನು ಮಾಡಬೇಕು. ಸೂರ್ಯನ ಬಿಸಿಲಲ್ಲಿ ಒಂದು ಥರ ಎಳೆ ಬಿಸಿಲಿನಲ್ಲಿ ಒಣಗಿಸ್ಬೇಕು. ಪುಡಿಯನ್ನು ಮಾಡ್ಕೋಬೇಕು, ಕೆಲವು ಕೆಲವನ್ನ ಹಾಗೆ ಹಾಕಬೇಕು. ಈ ಥರದ್ದೆಲ್ಲ ಬೇಕಾದಷ್ಟಿದೆ ಗಿಡಮೂಲಿಕೆಗಳ ವಿಚಾರ. ಇದು ಯಾರಿಗೆ ಚೆನ್ನಾಗಿ ಅದರ ಅರಿವಿರುತ್ತೋ ಅವರು ಮಾಡಿರುವಂಥ ಕೆಲಸ ಹಂಡ್ರೆಡ್ ಪರ್ಸೆಂಟು ಅದು ಕ್ಲಿಯರ್ ಆಗುತ್ತೆ. ಅಂತಹ ಗಿಡಮೂಲಿಕೆಗಳಲ್ಲಿ ವಿಷ್ಣುಮಾಯಾ ಮೂಲಿಕೆ ಏನು ಮಾಡುತ್ತೆ ಅಂತ ಹೇಳಿದ್ರೆ, ಇದರ ಒಂದು ಲೇಪನ ಅಂದರೆ ಒಂದು ಇದನ್ನು ನಾವು ಉಜ್ಜಿ ಲೇಪನವನ್ನು ಮಾಡಿ ಸಿದ್ಧಿಯನ್ನು ಮಾಡಿದ ಮೇಲೆ ಅದನ್ನು ತೆಗೆದು ಮೈ ಕೈ ಹಣೆಗೆ ಇಟ್ಕೊಂಡ್ರೆ ಜನಾಕರ್ಷಣೆ ಆಗುತ್ತೆ, ಸ್ತ್ರೀ ವಶೀಕರಣ ಆಗತ್ತೆ.
ಮತ್ತು ಏನೋ ಒಂದು ಕೆಲಸಗಳು ನಿಮಗೆ ಯಾವುದೋ ಒಂದು ಜಮೀನು ಕೆಲಸ ಇರ್ಬೋದು, ಕೋರ್ಟು ಕಚೇರಿ ಕೆಲಸ ಇರ್ಬೋದು, ಒಂದು ವ್ಯಾಪಾರ ಇರ್ಬೋದು, ಗಂಡ ಹೆಂಡತಿ ಸಮಸ್ಯೆ ಇರ್ಬೋದು, ಅಂಥ ಕೆಲಸಗಳಿಗೆಲ್ಲ ಕೂಡ ಈ ಮೂಲಿಕೆ ಜೊತೆಗೆ ಇನ್ನೂ ಒಂದಷ್ಟು ಮೂಲಿಕೆಗಳನ್ನ ಹಾಕಿ ಮಾಡುವಂಥ ಒಂದು ಪ್ರಯೋಗ ಇದೆಯಲ್ಲ, ಅದರಿಂದ ಅದ್ಭುತವಾಗಿರ್ತಕ್ಕಂಥ ಒಂದು ಪರಿಹಾರ ಸಿಗುತ್ತೆ. ಸೊ ಆದ್ದರಿಂದ ಈ ಮೂಲಿಕೆಗಳಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಮೂಲಿಕೆಗಳೆಲ್ಲ ಇದೆ. ಇವತ್ತು ಈ ಒಂದು ವಿಷ್ಣುಮಾಯ ಮೂಲಿಕೆಯನ್ನು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇನ್ನು ಅದರಲ್ಲಿ ಶತಾವರಿ ಮೂಲಿಕೆ, ಎಡಮುರಿ ಬಲಮುರಿ ಮೂಲಿಕೆ, ಧನ್ವಂತರಿ ಮೂಲಿಕೆ, ನವನಾಥ ಸಿದ್ಧರ್ ಮೂಲಿಕೆ, ಆಮೇಲೆ ಕೃತಾಂಜನ ಮೂಲಿಕೆ, ರಕ್ತಭೂತಾಳಿ ಮೂಲಿಕೆ, ಪಾತಾಳ ಬೂಳ ಭೂತಾಳಿ ಮೂಲಿಕೆ, ಕರಂಗಾಲಿ ಮೂಲಿಕೆ, ಬಹಳಷ್ಟು ಮೂಲಿಕೆಗಳು ಹೇಳ್ತಾ ಹೋದರೆ ಒಂದು ಎರಡು ಅಲ್ಲ, ಅದರಲ್ಲೆಲ್ಲ ಒಂದು ಒಂದು ಒಂದರಲ್ಲಿ ಬಹಳಷ್ಟು ಎನರ್ಜಿಗಳು, ಒಂದು ವಿಶೇಷವಾಗಿರ್ತಕ್ಕಂಥ ಶಕ್ತಿ ಎಲ್ಲ ಇರುತ್ತೆ. ಅದನ್ನು ನಾವೇನು ಮಾಡಬೇಕು ಅಂತ ಹೇಳಿದ್ರೆ, ಮಂತ್ರ ಮುಖೇನ ಅದರಲ್ಲಿರುವಂತಹ ಸಮಸ್ತ ಶಾಪಗಳನ್ನು ತೆಗೆದು ಅದಕ್ಕೆ ಮಂತ್ರದ ಒಂದು ಜಪವನ್ನು, ಶಕ್ತಿಯನ್ನು ಕೊಟ್ಟು ಅದನ್ನು ತಗೊಂಡೋಗಿ ಪ್ರಯೋಗ ಮಾಡಿದಾಗ ಬಹಳ ಚೆನ್ನಾಗಿ ವರ್ಕಾಗಿ ಜೀವನದಲ್ಲಿ ಬಹಳಷ್ಟು ಅಭಿವೃದ್ಧಿ, ಯಶಸ್ಸು, ಕೀರ್ತಿ ಎಲ್ಲ ಬರುವಂಥದ್ದು. ಮತ್ತು ಯಾವ ಯಾವ ಮೂಲಿಕೆ ಯಾವುದ್ಯಾವುದಕ್ಕೆ ಅಂತ ನೋಡ್ಕೋಬೇಕು. ವಿದ್ಯಾಕರ್ಷಣ ಮೂಲಿಕೆ ಅಂತ ಇದೆ. ಆ ವಿದ್ಯಾಕರ್ಷಣ ಮೂಲಿಕೆಗಳು ಮೂರು ಮೂಲಿಕೆ ಬರುತ್ತೆ. ಅದರಲ್ಲಿ ಒಂದು ಶತಾವರಿ ಒಂದು ಬರುತ್ತೆ, ಮತ್ತು ಇನ್ನೂ ಒಂದೆರಡು ಮೂಲಿಕೆಗಳಿದೆ. ಅದನ್ನೆಲ್ಲ ಹಾಕಿ ಕುಟ್ಟಿ ಪುಡಿ ಮಾಡಿ ಅದನ್ನು ಅಷ್ಟಮಿ ಪುಷ್ಯ ನಕ್ಷತ್ರದ ದಿನ ತಾಯ್ತದಲ್ಲಿ ಹಾಕಿ ಸೂರ್ಯನ ಬೆಳಕಿನಲ್ಲಿ ಜಪವನ್ನು ಮಾಡಿ ಅದನ್ನು ಕೊಟ್ಟಾಗ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಆ ಒಂದು ತಾಯ್ತಕ್ಕೆ ಬಂದು ಆ ವಿದ್ಯಾರ್ಥಿ ಏನಿದ್ದಾನೆ ಅವನಿಗೆ ನೆನಪಿನ ಶಕ್ತಿ ಆಗಲಿ, ಆ ಓದಿನಲ್ಲಿ ಓದಬೇಕು ಓದಬೇಕು ಅಂತಕ್ಕಂಥ ಒಂದು ಏನು ಹಪ್ಪಪ್ಪಿ ಇದೆ ಅದೆಲ್ಲವೂ ಬಂದು ಅನುಕೂಲ ಆಗುತ್ತೆ. ಸೊ ಈ ಥರ ನಾವು ಯಾವುದೇ ಕೆಲಸ ಮಾಡಿದ್ರೂ ಕೂಡ ಅದಕ್ಕೆ ಮೂಲಿಕೆಗಳು ಬಹಳ ಸಹಾಯ ಮಾಡುತ್ತೆ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಸೊ ಈ ಗಿಡಮೂಲಿಕೆಗಳ ಎಪಿಸೋಡ್ಗಳನ್ನ ಏನಕ್ಕೆ ಪ್ರಾರಂಭ ಮಾಡಿದ್ದೀವಿ ಅಂದರೆ, ಮಾಡುವಂಥ ಕೆಲಸದಲ್ಲಿ ನಾವು ಒಂದಷ್ಟು ಯಾವ ಥರದ ಎನರ್ಜಿಗಳನ್ನ ಹಾಕಿ ಮಾಡ್ತೀವಿ ಅಂತಕ್ಕಂಥದ್ದು ನಿಮ್ಗೆ ಗೊತ್ತಿರಬೇಕು. ಸುಮ್ಮನೆ ಬ್ಲೈಂಡಾಗಿ ಏನೋ ಒಂದು ಮಾಡ್ತಾರೆ ಅಂತಕ್ಕಂಥದ್ದು ಇರಬಾರ್ದು ಯಾವಾಗಲೂ ಕೂಡ. ಆದ್ದರಿಂದ ಅದನ್ನು ಕರೆಕ್ಟಾಗಿ ನೋಡಿ ನಿಮ್ಮ ಸಮಸ್ಯೆಗಳಿಗೆ ತಕ್ಕಂತಹ ಒಂದು ಪರಿಹಾರ ಬೇಕಾದರೆ ನೀವು ಸಂಪರ್ಕ ಮಾಡಿ. ನಿಮಗೆ ಈ ಈ ಥರದ ಮೂಲಿಕೆಗಳನ್ನೆಲ್ಲ ತೋರಿಸಿ ನಿಮಗೆ ಅದರ ಅದರಲ್ಲಿ ಏನೇನು ಪರಿಹಾರಗಳಾಗುತ್ತೆ, ಯಾವ ಥರ ಮಾಡ್ಕೋಬೇಕು ಅಂತಕ್ಕಂಥದ್ದನ್ನು ಹೇಳ್ಕೊಡ್ತೀನಿ. ಎಲ್ಲ ಸಮಸ್ಯೆಗಳಿಗೂ ಖಂಡಿತವಾಗಿ ಪರಿಹಾರ ಇದೆ. ಏನು ಯೋಚನೆ ಮಾಡಬೇಕಾಗಿರ್ತಕ್ಕಂಥ ಒಂದು ಇಲ್ಲ. ನೀವು ಖಂಡಿತವಾಗ್ಲೂ ಬಂದರೆ ನಿಮಗೆ ಯಾವ ಥರದ ಒಂದು ಸಮಸ್ಯೆ ಇದೆ ಅಂತಕ್ಕಂಥದ್ದು ಯಕ್ಷಿಣಿ ವಿದ್ಯೆ ಮುಖಾಂತರ ನೋಡೋಣ, ಮತ್ತು ಪ್ರಶ್ನಾಶಾಸ್ತ್ರದ ಮುಖಾಂತರ ನೋಡೋಣ. ಅದರಲ್ಲಿ ಎಲ್ಲ ಸಂಪೂರ್ಣವಾಗಿ ಗೊತ್ತಾಗತ್ತೆ. ಗೊತ್ತಾದ ಮೇಲೆ ನಾವು ಡಿಸೈಡ್ ಮಾಡೋಣ ಏನು ಮಾಡಬೇಕು ಏನು ಎತ್ತ ಅಂಥೇಳಿ. ಸೊ ಇನ್ನಷ್ಟು ಗಿಡಮೂಲಿಕೆಗಳ ವಿಚಾರ ನೆಕ್ಸ್ಟ್ ಎಪಿಸೋಡಲ್ಲಿ. ನಮಸ್ಕಾರ.